ದೇಶದಲ್ಲಿ ಇವತ್ತು ಒಂದು ಕಪ್ಪು ಚುಕ್ಕೆಯ ಒಂದು ಕರಾಳ ದಿನ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳ್ತೀರಾ? ಇವತ್ತು ದೇಶದ ಜನತೆಯ ಪ್ರತಿನಿಧಿಗಳು ಅಂದ್ರೆ ಸಭ್ಯರು ಸೇರಿ ಸದನವನ್ನ ನಡೆಸ್ತಾರಲ್ಲ, ಆ ಸದನದಲ್ಲಿ ಒಡಿ ಬಡಿ ಬಡಿದಾಟ ನಡೀತಾ ಇದೆ. ಅದು ಕೇವಲ ವಿಧಾನಸಭೆ ಮಾತ್ರ ಅಲ್ಲ, ವಿಧಾನಸಭೆ, ವಿಧಾನ ಪರಿಷತ್ತು ಇಲ್ಲಿ ಮಾತ್ರ ಅಲ್ಲ, ಹಳ್ಳಿ ಮಾತ್ರ ಅಲ್ಲ, ದಿಲ್ಲಿಯಲ್ಲಿಯೂ ಲೋಕಸಭೆ ಮತ್ತು ರಾಜ್ಯಸಭೆ ಎರಡೂ ಕಡೆ ಇವತ್ತು ಒಂದು ರೀತಿಯ ದ್ವಂದ್ವ, ಗದ್ದಲ, ಗಲಭೆಗಳು ನಡೀತಾ ಇದೆ. ತಳ್ಳಾಟ, ನೂಕಾಟ, ಬಿದ್ದು ಕೈಕಾಲು ನೋವು, ಗಾಯ, ರಕ್ತ ಹರಿದಿದ್ದು ಎಲ್ಲವೂ ಆಗ್ತಾ ಇದೆ. ಇದಕ್ಕೆ ಕಾರಣ ಆಗಿದ್ದು ಕೇವಲ 24 ಗಂಟೆಗಳ ಹಿಂದೆ ನಡೆದಂತಹ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದಂತಹ ಒಂದು ವಿಚಾರಕ್ಕೆ. ಅಂದ್ರೆ ಅಮಿತ್ ಶಾ ಅವರು ಈ ದೇಶದ ಸಂವಿಧಾನದ ಕರ್ತೃ, ಅಂದ್ರೆ ನಮ್ಮ ದೇಶದ ಒಂದು ರೀತಿಯ ಸಂವಿಧಾನದ ಪಿತಾಮಹ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಅಂತಹ ಸಂವಿಧಾನದ ಪಿತಾಮಹ ಆದಂತಹ ಅಂಬೇಡ್ಕರ್ ಅವರನ್ನ, ಅವರ ಹೆಸರನ್ನ ಸ್ಮರಣೆ ಮಾಡುವಂಥದ್ದು ಒಂದು ರೀತಿಯ ಕಾಯಿಲೆ ಅಂತ ಹೇಳಿದ್ರು. ಅದರ ಪರಿಣಾಮವಾಗಿ ಇಡೀ ದೇಶದಲ್ಲಿ ಅಮಿತ್ ಶಾ ವಿರುದ್ಧ ಪ್ರತಿಭಟನೆ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಲೋಕಸಭೆಯಲ್ಲಿಯೂ ಕೂಡ ಇಂದು ಬೆಳಿಗ್ಗೆ ಅಂಬೇಡ್ಕರ್ ಫೋಟೋ ಹಿಡಿದು ಒಳಗಡೆ ಹೋಗುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗರನ್ನ ಒಳಗಡೆ ಬಿಡದೇ ಇರುವಂತಹ ಒಂದು ಸಂದರ್ಭದಲ್ಲಿ ನೂಕಾಟ, ತಳ್ಳಾಟ ಆಗತ್ತೆ. ಆಗ ಕೆಲವರು ಬಿದ್ದು ಗಾಯ ಕೂಡ ಮಾಡಿಕೊಂಡಿದ್ದಾರೆ. ಅದು ಒಂದು ಭಾಗ. ಆದರೆ ಅದೇ ವಿಚಾರ ಇಟ್ಕೊಂಡು ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ Belagavi ಯ ವಿಧಾನ ಪರಿಷತ್ನಲ್ಲಿ ಚರ್ಚೆಯ ಸಂದರ್ಭದಲ್ಲಿ ಪರ ವಿರೋಧದ ಮಾತುಗಳು ನಡೀತಾ ಇರ್ತದೆ. ಆ ಸಂದರ್ಭದಲ್ಲಿ CT Ravi ಮತ್ತು LakshmiHebbalkar ನಡುವೆ ಕಾಂಗ್ರೆಸ್ ಮತ್ತು ಬಿಜೆಪಿಯವರ ವಿರುದ್ಧ ಕೆಸರಾರ್ಚಾಟ ನಡೀತಾ ಇರ್ತದೆ. ಅಂದರೆ ಈ ದೇಶದಲ್ಲಿ ಅಂಬೇಡ್ಕರ್ ಹೆಸರನ್ನ ಹೇಳ್ಕೊಂಡು ಅವರ ಹೆಸರಿನ ದುರ್ಲಾಭದಿಂದ ಅಧಿಕಾರ ಪಡಿತಾ ಇದ್ದೀರಿ ಅನ್ನುವಂತಹ ಮಾತುಗಳನ್ನ CT Ravi ಹೇಳ್ತಾ ಇದ್ದಂತಹ ಸಂದರ್ಭದಲ್ಲಿ ನೀವು ಸಂವಿಧಾನವನ್ನೇ ಗೌರವಿಸಿದ ಒಂದು ರೀತಿಯ ದೇಶದ್ರೋಹಿಗಳು ಅನ್ನೋ ರೀತಿಯಲ್ಲಿ LakshmiHebbalkar ಮಾಡ್ತಾ ಇರುವಂತಹ ಈ ಮಾತಿನ ಘರ್ಷಣೆಯ ಸಂದರ್ಭದಲ್ಲಿ ಪರಸ್ಪರ ವಿಕೋಪಕ್ಕೆ ಹೋಗಿ ಆ ಸಂದರ್ಭದಲ್ಲಿ CT ರವಿಯವರು LakshmiHebbalkar ಅವರನ್ನ ಅತ್ಯಂತ ತುಚ್ಛವಾಗಿ, ಕೇವಲವಾಗಿ, ಅತ್ಯಂತ ಅಸಭ್ಯ ಕೊಳಕು ಶಬ್ದಗಳಿಂದ ನಿಂದಿಸಿದ್ದಾರೆ. ಅದರ ಪರಿಣಾಮವಾಗಿ ಅಲ್ಲಿ ಗದ್ದಲ ಶುರುವಾಗುತ್ತೆ. ಸ್ನೇಹಿತರೆ, ಆ ಅಸಭ್ಯ, ಕೊಳಕು ಮತ್ತು ಹೀನ ಸಂಸ್ಕೃತಿ ಆ ಶಬ್ದಗಳನ್ನ ಬಳಸಿದ್ದು ರವಿ ಅನ್ನುವಂಥದ್ದು ಇವತ್ತು ಮಾಧ್ಯಮಗಳು ಸಾಕಷ್ಟು ಚರ್ಚೆಯ ಬಿಸಿ ಬಿಸಿ ಚರ್ಚೆಯನ್ನ ಮಾಡ್ತಾ ಇದ್ದಾವೆ. ಆದರೆ CT Ravi ನಾನು ಆ ಶಬ್ದಗಳನ್ನು ಬಳಸಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಈ ಸಂದರ್ಭದಲ್ಲಿ ನಾನು ಒಂದು ವಿಚಾರವನ್ನ ನಿಮ್ಮ ಗಮನಕ್ಕೆ ತರಬೇಕಾಗಿದೆ. RSS ಅಂದ್ರೆ ದೇಶಭಕ್ತರ, ದೇಶ ಸೇವಕರ, ದೇಶೋದ್ಧಾರಕರ, ಧರ್ಮ ಸಂಸ್ಕೃತಿ ರಕ್ಷಣೆಗೆ ನಿಂತಹ ವ್ಯಕ್ತಿಗಳು ಅಂತ RSSನವರು ಪುಂಗಿ ಊದೋದನ್ನ ನಾನು ನೋಡಿದ್ದೇನೆ. ಕಳೆದ 40 ವರ್ಷಗಳಿಂದ RSSನಲ್ಲೇ ನಾನು ಬೆಳೆದು ಬಂದಂಥವನು. ನಾನು ಅಲ್ಲಿ ಒಳಗೆ ಹೊರಗಡೆ ಏನ್ ನಡೀತಾ ಇದೆ ಅನ್ನುವಂಥದ್ದು ನಾನು ಕೇಳಿದ್ದೀನಿ, ತಿಳಿದಿದ್ದೀನಿ, ಅನುಭವಿಸಿದ್ದೇನೆ. ಸ್ನೇಹಿತರೆ, RSS ಅಥವಾ ಹಿಂದೂ ವಿಚಾರ, ಹಿಂದೂ ಸಂಸ್ಕೃತಿ ಅಥವಾ ಮತ್ತೊಂದು ಎಲ್ಲ ಮುಖವಾಡಗಳಾಗಿದೆ. ಯಾಕೆ ಅಂತ ಈ ಶಬ್ದಗಳನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವರು ಯಾರು RSS ಸಂಘ ಪರಿವಾರ ಅವರ ವಿಚಾರಗಳು ಗೊತ್ತಿದ್ದು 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 ಅವರು ಎಲ್ಲ ವಿಚಾರಗಳನ್ನ ಕಣ್ಣು ಮುಚ್ಚಿ ಅವರು ಹೇಳಿದಂತಹ ಸೂಚನೆಗಳನ್ನ ಪಾಲನೆ ಮಾಡಿದರೆ ಮಾತ್ರ ಅವರು ದೇಶಭಕ್ತರು, ದೇಶ ಸೇವಕರು, ದೇಶೋದ್ಧಾರಕರು. ಇಲ್ಲದೆ ಹೋದರೆ ಅವರನ್ನ ಒಂದು ರೀತಿಯ ದೇಶದ್ರೋಹಿಗಳು ಅಂತ ಕರೀತಾರೆ. ಅಷ್ಟು ಮಾತ್ರ ಅಲ್ಲ, ನನಗೆ ನಿತ್ಯ ನಿರಂತರವಾಗಿ ಬರ್ತಾ ಇರುವಂತಹ ಶಬ್ದಗಳನ್ನು ನಾನು ಯಾವುದೇ ಮುಲಾಜಿಲ್ಲದೆ ಹೇಳ್ತೀನಿ. ನನಗೆ ಪ್ರತಿನಿತ್ಯ ಹತ್ತಾರು ಬಾರಿ ಸೂಳೆ ಮಗ, ಸೂಳೆ ಮಗ, ಸೂಳೆ ಮಗ ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, RSSನವರ ನಡೆ ನುಡಿ ವ್ಯತ್ಯಾಸ ಆದ ಕಾರಣಕ್ಕೆ ನಾನು ಅವರ ಒಳಗಿನ ಅಂದ್ರೆ ನಡೆ ನುಡಿಯನ್ನ ಪ್ರಶ್ನಿಸಿದ ಕಾರಣಕ್ಕಾಗಿ ಮತ್ತು RSSನವರು ಭ್ರಷ್ಟ ಬಿಜೆಪಿಯವರಿಗೆ ಬೆಂಬಲಿಸಿದ ಕಾರಣಕ್ಕಾಗಿ ನಾನು ಮತ್ತೆ ಮತ್ತೆ ಅವರನ್ನ ಪ್ರಶ್ನೆ ಮಾಡದೆ, ನಾನು ಸತ್ಯ ನಿಷ್ಠನಾಗಿ ಪ್ರಾಮಾಣಿಕನಾಗಿ ಭ್ರಷ್ಟಾಚಾರವನ್ನು ವಿರೋಧಿಸಿದ ಕಾರಣಕ್ಕಾಗಿ RSSನವರು ನನ್ನನ್ನು ದೂರ ತಳ್ಳಿದರು. ಅಷ್ಟು ಮಾತ್ರ ಅಲ್ಲ, ಬಿಜೆಪಿಗೆ ಮತ ಕೊಡಬೇಡಿ ಅಂತೇಳಿ ಪತ್ರಿಕೆಯಲ್ಲಿ ಪ್ರಕಟಣೆ ಕೊಟ್ಟ ಕಾರಣಕ್ಕಾಗಿ ನನ್ನನ್ನು ಸೂಳೆ ಮಗ ಅಂತ ಕರೆದ್ರು. ಒಂದ್ಸಲಿ ಅಲ್ಲ, ನ್ಯಾಯಾಲಯಕ್ಕೆ ಹಾಕಿದರೆ ಇದಕ್ಕೆ ಸಂಬಂಧಪಟ್ಟಂತೆ ನಾನು ನೋಟಿಸ್ ಕೊಡ್ತೀನಿ, ನೀವು ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಮತ್ತು ಈ ಒಂದು ವಿಚಾರವನ್ನ ಸಾರ್ವಜನಿಕವಾಗಿ ಹೇಳಬೇಕು ಅಂತ. ಆದ್ರೆ ಅಂದಿನಿಂದ ಇಂದಿನವರೆಗೆ ಇದೇ RSS ಬಿಜೆಪಿಯವರು ಯಾರೂ ಕೂಡ ಈ ನನ್ನ ವಿಚಾರಕ್ಕೆ ಕ್ಷಮೆಯೂ ಕೇಳಲಿಲ್ಲ ಮತ್ತು ಯಾವುದೇ ರೀತಿಯ ಪ್ರಕಟಣೆಯನ್ನು ಕೊಡಲಿಲ್ಲ. ಸ್ನೇಹಿತರೆ, ನನ್ನ ವಿಚಾರ ಯಾಕೆ ಇಲ್ಲಿ ಅನ್ಕೊಂಡಿದ್ದೀರಾ? ಅದೇ ಇಂಪಾರ್ಟೆಂಟ್ ಇರುವಂತದ್ದು. ಸ್ನೇಹಿತರೆ, ಯಾರು RSS ವಿಚಾರಕ್ಕೆ ವಿರೋಧಿಯಾಗಿರ್ತಾರೆ ಅಂತವರನ್ನ ಸೂಳೆ ಮಗ ಅಥವಾ ಹಂದಿಗೆ ಹುಟ್ಟದವನು, ನಾಯಿಗೆ ಹುಟ್ಟದವನು, ಪಾಕಿಸ್ತಾನಕ್ಕೆ ಹುಟ್ಟದವನು ಅನ್ನುವಂಥ ಮಾತುಗಳನ್ನ ಅವರು ಹೇಳ್ತಾನೆ ಇರ್ತಾರೆ. ಇಂತಹ ಸಂಸ್ಕೃತಿ ಹೀನ RSS ಮತ್ತೆ ಬಿಜೆಪಿಯವರು ಇವತ್ತು ಬೆಳಗಾವಿಯ ವಿಧಾನ ಪರಿಷತ್ನಲ್ಲಿ ಆ ಶಬ್ದ ಬಳಸಿಲ್ಲ ಅಂತ ಹೇಳಿದ್ರೆ ನಾನೇನು ನಂಬೋದಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಅವರು ಯಾವ ರೀತಿ ನಡ್ಕೊಂಡಿದ್ದಾರೆ ಅನ್ನುವಂಥ ಎಲ್ಲ ವಿಚಾರಗಳನ್ನ ಇನ್ ಡೀಟೇಲ್ ನಾನು ನ್ಯಾಯಾಲಯಕ್ಕೆ ಬರೆದಾಕಿದ್ದೀನಿ. ಅದನ್ನ ಸಮರ್ಥನೆ ಮಾಡಿಕೊಳ್ಳುವಂತಹ ಯೋಗ್ಯತೆಯೂ ಇಲ್ಲದೆ ಇರುವಂತಹ ಬಿಜೆಪಿಯ ನಾಯಕರು ಇವತ್ತು ದೇಶದಲ್ಲಿದ್ದಾರೆ. ಇಂತಹ RSS ಮತ್ತೆ ಬಿಜೆಪಿಯವರ ಷಡ್ಯಂತ್ರ ಕುತಂತ್ರಗಳು ಕೇವಲ ಅಧಿಕಾರ ಹಿಡಿಲಿಕ್ಕೆ ಮಾತ್ರ ಅವರ ಒಂದು ತಂತ್ರಗಾರಿಕೆ ಇದೆ. ಹಾಗಾಗಿ ಯಾರ್ಯಾರು ರಾಜಕಾರಣದಲ್ಲಿ ಪ್ರಭಾವಿಯಾಗಿರ್ತಾರೆ ಅಂತಹ ವ್ಯಕ್ತಿಗಳನ್ನ ನಿಂದನೆ ಮಾಡುವಂತಹ, ಟೀಕಿಸುವಂತಹ, ಅಶ್ಲೀಲ ಅಸಭ್ಯ ಶಬ್ದಗಳನ್ನ ಬಳಕೆ ಮಾಡುವಂತಹ ನಿರಂತರವಾದ ಕಾರ್ಯವನ್ನ ಮಾಡ್ತಾನೆ ಇರ್ತಾರೆ. ಅಷ್ಟು ಮಾತ್ರ ಅಲ್ಲ, ಯಾರು ಯಾವ ಸಮುದಾಯದಲ್ಲಿ ಯಾರನ್ನ ಅವಲಂಬಿಸಿದರೆ, ಯಾರ ಪ್ರಭಾವದಿಂದ ಇವತ್ತು ರಾಜಕಾರಣದಲ್ಲಿ ಅಥವಾ ಸಂಘಟಿತರಾಗ್ತಾ ಇದ್ದಾರೆ ಅನ್ನುವಂಥ ವಿಚಾರಗಳು ಗೊತ್ತಾಗುತ್ತೋ ಅಂತಹ ವಿಚಾರಗಳಿಗೆ ಅಪಮಾನ ಮಾಡುವಂತಹ, ಅವಮಾನಿಸುವಂತಹ, ಸಂಘಟನೆಯನ್ನು ಒಡೆಯುವಂತಹ ನಿರಂತರವಾದಂತಹ ಕೆಲಸಗಳು ಮಾಡ್ತಾ ಇದ್ದಾರೆ. ಅದೇ ಕಾರಣಕ್ಕೆ ನಿನ್ನೆ ದೆಹಲಿಯ ಸಂಸತ್ತಿನಲ್ಲಿ ಅಂಬೇಡ್ಕರ್ ಅವರ ವಿಚಾರವನ್ನು ಕೂಡ ಅಲ್ಲಿ ಬಹಿರಂಗ ಮಾಡಿದ್ದಾರೆ. ಅವರ ಮನಸ್ಸಿನಲ್ಲಿದ್ದಂತಹ ದ್ವೇಷ, ಅಸೂಯೆ ಅದು ಯಾವುದು ಅಂತ ಹೇಳಿದ್ರೆ, ಈ ದೇಶದ ಪುರೋಹಿತ ಶಾಹಿ ವ್ಯಕ್ತಿಗಳಿಗೆ ಅಧಿಕಾರವನ್ನ ಕೊಡಬೇಕು, ಅವರ ಮರ್ಜಿಯಲ್ಲಿಯೇ ದೇಶದ ಅಧಿಕಾರ ನಡಿಬೇಕು ಅನ್ನುವಂತಹ ಸರ್ವಾಧಿಕಾರ ಧೋರಣೆಯ RSSನ ಹಿಡನ್ ಅಜೆಂಡದ ದ್ವೇಷದ ಭಾಗವೇ ಅಂಬೇಡ್ಕರ್ ಅವರನ್ನ ನಿನ್ನೆ ನಿಂದಿಸಿದ್ದು, ಅಪಮಾನಿಸಿದ್ದು. ಆ ವಿಚಾರಕ್ಕೆ ನಿನ್ನೆ ನಡೆದಿರುವಂತಹ ಏನೊಂದು ಇವತ್ತು ನಡೆದಿರುವಂತಹ ಬೆಳಗಾವಿಯ ಅಧಿವೇಶನದ ಚರ್ಚೆ ಇದೆಯಲ್ಲ, ಈ ಚರ್ಚೆಯಲ್ಲಿ ಅವರು 100ಕ್ಕೆ 100ರಷ್ಟು ಅವರು ಈ ಶಬ್ದ ಬಳಕೆಯನ್ನ ಮಾಡಿದ್ದಾರೆ. ಅದರಲ್ಲಿಯೂ ಕೂಡ ಒಂದು ವಿಚಾರ ಅಲ್ಲಿ ಯಾಕೆ ಈ ಶಬ್ದ ಬಳಕೆ ಆಗಿದೆ ಅನ್ನುವಂಥದ್ದನ್ನ ನೇರವಾಗಿ ಸ್ಪಷ್ಟಪಡಿಸಬೇಕು ಅನ್ನೋದೇ ಆದರೆ, ಯಾವ ಒಂದು ರಾಹುಲ್ ಗಾಂಧಿಯವರನ್ನ CT ರವಿಯವರು ಅವರೊಬ್ಬ ಡ್ರಗ್ ಸೇವಕ, ಆತನೊಬ್ಬ ಏನೋ ಹೇಳ್ತಾರಲ್ಲ, ಆ ಪಪ್ಪು ಪಪ್ಪು ಅನ್ನೋ ರೀತಿಯಲ್ಲಿ ಆತನನ್ನ ನಿಂದಿಸುವಂತಹ ಸಂದರ್ಭದಲ್ಲಿ LakshmiHebbalkar ಅವರು ಒಂದು ಮಾತನ್ನ ಕೇಳ್ತಾರೆ, ನೀವು ಕಾರನ್ನ ಓಡಿಸುವಂತಹ ಸಂದರ್ಭದಲ್ಲಿ ಕುಡಿದಿದ್ದು, ನಿಮ್ಮ ಕುಡಿತದಿಂದಾಗಿ ಒಬ್ಬರೋ ಇಬ್ಬರೋ ಸತ್ರಲ್ಲ, ಅದಕ್ಕೆ ಏನ್ ಹೇಳ್ತೀರಿ, ಹಾಗಿದ್ರೆ ನೀವು ಕುಡುಕರಲ್ವಾ, ನೀವು ಡ್ರಗ್ ಅಡಿಕ್ಟ್ಸ್ ಅಲ್ವಾ ಅನ್ನೋಂಥದ್ದನ್ನ ಕೇಳಿದ ತಕ್ಷಣ ಸಿಟ್ಟಿಗೆದ್ದಂತಹ ರವಿ ಆ ಶಬ್ದ, ನೀವು ಸೂಳೆ ಅನ್ನುವಂಥ ಶಬ್ದವನ್ನ ಬಳಕೆ ಮಾಡಿದರೆ ಅನ್ನುವಂಥ ಈ ಶಬ್ದ ಇವತ್ತು ಓಡಾಡ್ತಾ ಇದೆ. ಇದೇ ಕಾರಣಕ್ಕೆ ಈಗಾಗಲೇ ಬೆಳಗಾವಿಯಲ್ಲಿ ದೂರು ದಾಖಲಾಗಿದೆ. CT ರವಿಯವರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು ಈಗಾಗಲೇ ಮಾಧ್ಯಮದಲ್ಲಿ ಸುದ್ದಿ ಓಡಾಡ್ತಾ ಇದೆ.
ನಾನು ಈಗ ತಮ್ಮೆಲ್ಲರ ಮುಂದೆ ನನ್ನ ವಿಚಾರವನ್ನು ಮುಂದಿಡೋದಿಷ್ಟೇನೆ. ದೇಶದಲ್ಲಿ ಯಾವ ಸಮಸ್ಯೆಗಳಿದೆಯೋ ಆ ಸಮಸ್ಯೆಗಳನ್ನ ಪರಿಹರಿಸಲಿಕ್ಕೆ ಒಂದು ಆರೋಗ್ಯಪೂರ್ಣ ಚರ್ಚೆ ಮಾಡಬೇಕಾದಂತಹ ಸದನಗಳು ಇವತ್ತು ಗೂಂಡಾಗಳು, ಕ್ರಿಮಿನಲ್ಗಳು ಅಥವಾ ದುಷ್ಟ ಭ್ರಷ್ಟ ರೌಡಿ ಪರೋಡಿಗಳ ಕೈಗೆ ಹೋಗಿದೆಯಲ್ಲ ಅನ್ನುವಂಥ ದುಃಖ ಆಗ್ತಾ ಇದೆ. ಇದನ್ನ ನಾನು ಮಾತ್ರ ಅಲ್ಲ, ಈ ದೇಶದ ಪ್ರತಿಯೊಬ್ಬ ಪ್ರಜೆ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ, ನೋಡಬೇಕಾಗಿದೆ. ಇನ್ನು ಮುಂದೆ RSS ಅಥವಾ ಬಿಜೆಪಿಯವರ ಕೈಯಲ್ಲಿ ಈ ದೇಶದ ಆಡಳಿತ ಇದ್ದರೆ ಈ ದೇಶದಲ್ಲಿ ಶಾಂತಿ, ಸುಖ, ನೆಮ್ಮದಿ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅನ್ನುವಂಥದ್ದನ್ನ ನಾನು ಮತ್ತೆ ಮತ್ತೆ ನಿಮ್ಮ ಗಮನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೋಡಿ, ಹಿಜಾಬ್, ಹಲಾಲ್ ಕಟ್ ಅಥವಾ ಇನ್ಯಾವುದೋ ಮಸೀದಿ, ಮಾಂಗಲ್ಯ ಇತ್ಯಾದಿ ಶಬ್ದಗಳನ್ನು ತಗೊಂಬಂದು ಪ್ರತಿ ಬಾರಿಯೂ ಕೂಡ ದೇಶದಲ್ಲಿ ಅಶಾಂತಿಯನ್ನ ಸೃಷ್ಟಿಸ್ತಾರೆ. ಇಂತಹ ಸೃಷ್ಟಿ ಮಾಡುವಂತಹ ವ್ಯಕ್ತಿಗಳು ಸದನದಲ್ಲಿ ನಡಿಬೇಕಾಗಿರುವಂತಹ ಚರ್ಚೆಗಳನ್ನ ಹಾಳುಗೆಡವುತ್ತಾ ಇದ್ದಾರೆ. ಇತ್ತೀಚೆಗೆ ಕರ್ನಾಟಕದಲ್ಲಿ ವಕ್ಫ್ ಬೋರ್ಡ್ನ ವಿಚಾರವನ್ನ ತಗೊಂಬಂದು ಅನವಶ್ಯಕವಾಗಿ ಸದನವನ್ನ ಹಾಳು ಮಾಡಿದ್ದಾರೆ. ಇದೆಲ್ಲವೂ ನಮಗೆ ಗೊತ್ತಾಗ್ತಾ ಇದೆ. ಇಂತಹ ಪರಿಸ್ಥಿತಿನಲ್ಲಿ ಬಿಜೆಪಿಯವರು ದೇಶದ ಸಂಸತ್ತಿನಲ್ಲಿ ಉತ್ತಮ ಚರ್ಚೆ ಆಗಬೇಕಾಗಿದ್ದಂತಹ ವಿಚಾರಗಳನ್ನು ಹಾಳುಗೆಡವಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಕಾರಣ ನಮಗೆಲ್ಲರಿಗೂ ಗೊತ್ತಿದ್ದೇ ಇದೆ. ಈ ದೇಶದ ಸಂಪತ್ತನ್ನ ಲೂಟಿ ಮಾಡಿ ವ್ಯಕ್ತಿ ಒಬ್ಬನನ್ನ ಬೆಳೆಸ್ತಾ ಇರುವಂತಹ ಮೋದಿಯವರು, ಅಂದ್ರೆ ಒಬ್ಬರಿಬ್ಬರ ಸಲುವಾಗಿ ಮೋದಿ, ಅದಾನಿ ಅಂಬಾನಿಯವರ ಸಲುವಾಗಿ ಒಂದು ರೀತಿಯ ಆಡಳಿತವನ್ನ ನಡೆಸುವಂತಹ ಕಾರ್ಪೊರೇಟ್ ಕುಲದ ಸರ್ಕಾರ ನಡೆಸ್ತಾ ಇದ್ದಾರೆ, ಸರ್ವಾಧಿಕಾರ ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅದಾನಿ ಮಾಡಿರುವಂತಹ ಭ್ರಷ್ಟಾಚಾರ, ಈ ವಿಚಾರ ಅಮೆರಿಕಾದ ತನಿಖಾ ಸಂಸ್ಥೆ ಎಂದು ಹೊರಗಡೆ ಹಾಕಿದೆ. ಅದರ ವಿರುದ್ಧ ಕಾಂಗ್ರೆಸ್ಸಿನ ಸಂಸತ್ತಿನ ಸದಸ್ಯರು ಅದನ್ನ ಪ್ರಶ್ನೆ ಮಾಡೋದಕ್ಕೆ ತಯಾರಾದ ಕಾರಣದಿಂದ ಅದನ್ನ ದಿಕ್ಕು ತಪ್ಪಿಸುವ ಸಲುವಾಗಿ ಅಂಬೇಡ್ಕರ್ ವಿಚಾರ ಬಂದಿದೆ. ಅದೇ ರೀತಿಯಲ್ಲಿ ವಕ್ಫ್ ಕಾರಣದಿಂದಾಗಿ ಕರ್ನಾಟಕದ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಬಿಜೆಪಿಯವರಿಗೆ ಮುಖಭಂಗ ಆಯಿತು. ಯಾಕೆಂದ್ರೆ ಇನ್ ಡಿಟೇಲ್ ಆ ವಿಚಾರವನ್ನ, ವಕ್ಫ್ ಬೋರ್ಡಿನ ವಿಚಾರವನ್ನ ಜಮೀರ್ ಅವರು ಮತ್ತೆ ಕೃಷ್ಣ ಬೈರೇಗೌಡ ಅವರು ಎಳೆ ಎಳೆಯಾಗಿ ಬಿಡಿಸಿಟ್ರು. ಇದರಿಂದ ಒಂದು ರೀತಿಯಲ್ಲಿ ಅವಮಾನಗೊಂಡಂತಹ ಬಿಜೆಪಿಯವರು ಇವತ್ತು ಒಂದು ಈ ಕೆಸರೆರಚುವಂತಹ ಒಂದು ವಿಚಾರದ ಮೂಲಕ LakshmiHebbalkar ಅವರಿಗೆ ಅವಮಾನ ಮಾಡಿದ್ದಾರೆ. LakshmiHebbalkar ಅವರು ಪ್ರಶ್ನೆಯನ್ನ ಕೇಳಿದರೆ, CT Ravi ಅವರೇ, ನಿಮ್ಗೆ ಮನೆಯಲ್ಲಿ ನಿಮಗೆ ಅಕ್ಕ ತಂಗಿಯರಿಲ್ವಾ, ತಾಯಂದಿರಿಲ್ವಾ, ನಿಮ್ಮ ಹೆಂಡತಿ ಇಲ್ವಾ, ನೀವು ಈ ರೀತಿ ಮಾತನಾಡ್ತಾ ಇದ್ದೀರಿ ಅಂದ್ರೆ ಇದೇನಾ ನಿಮ್ಮ ಸಂಸ್ಕೃತಿ, ಇದೇನೇ ನಿಮ್ಮ ಸಭ್ಯತೆ ಅನ್ನುವಂಥ ಪ್ರಶ್ನೆಗಳನ್ನ ಕೇಳಿದರೆ, ಸ್ನೇಹಿತರೆ, ಅತ್ಯಂತ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು ಒಂದಿದೆ. ಅದು ಇವತ್ತು ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚಿನ ಅತ್ಯಾಚಾರದ ಪ್ರಕರಣಗಳನ್ನ ಹೊಂದಿರುವಂತಹ ಶಾಸಕ ಸಂಸದರಿದ್ದರೆ ಅದು ಬಿಜೆಪಿಯವರು ಮಾತ್ರ. ಇತ್ತೀಚೆಗೆ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಯವರ ಮೇಲೆ, ಯಾವ ಒಂದು ಯಡಿಯೂರಪ್ಪನವರ ಮೇಲೆ ಪೋಕ್ಸೋ ಪ್ರಕರಣ ಕೂಡ ದಾಖಲಾಗಿದೆ. ಇಂತಹ ಎಲ್ಲ ಘಟನೆಗಳನ್ನ ನಾವು ನೋಡ್ತಾ ನೋಡ್ತಾ ಇರುವಂತಹ ಸಂದರ್ಭದಲ್ಲಿ RSS ಮತ್ತೆ ಬಿಜೆಪಿಯವರು ಅನೇಕರು ಕಚ್ಚೆ ಹರಕರು ಮತ್ತು ಸಲಿಂಗ ಕಾಮಿಗಳು ಅನ್ನುವಂಥದ್ದು ದಿನದಿಂದ ದಿನಕ್ಕೆ ಇವತ್ತು ಬಹಿರಂಗ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಇವತ್ತಿನ ಪ್ರಕರಣ ಮತ್ತೊಮ್ಮೆ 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 ದೇಶದ ರಾಜ್ಯದ ಜನತೆಗೆ ಅವರ ಯೋಗ್ಯತೆಗಳನ್ನ, ಅವರ ಸಂಸ್ಕಾರ, ಹೀನ ಸಂಸ್ಕಾರವನ್ನ, ಅವರ ಹೀನ ಸಂಸ್ಕೃತಿಯನ್ನ ತೆರೆ ನಿಲ್ತಾ ಇದೆ ಅನ್ನಂತ ಮಾತುಗಳನ್ನ ತಮ್ಮೆಲ್ಲರ ಗಮನಕ್ಕೆ ತರ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.